Chambal peak, ಕೇರಳದಲ್ಲಿ ಪೀಕ್ ಹೋಗ್ತಾ ಇದೀವಿ ಈಗ. ಯಾವುದೋ ಒಂದು ಹಳ್ಳಿ ರೋಡ್ ಒಳಗಡೆ ಹೋಗ್ತಾ ಇದೀವಿ. ಸಖತ್ತಾಗಿದೆ ವ್ಯೂ ಪಾಯಿಂಟಿಂಗ್ ಎಲ್ಲ. ನೋಡ್ತಾ ಇರಿ ಹಂಗೆ ಹೆಂಗಿದೆ ಅಂತ. ಸರಿ ಗಾಡಿ ನೋಡ ನೋಡ.
ನೋಡ ನೋಡ.
ಗಾಡಿ ಹೆಂಗ್ ಹೋಗುತ್ತೆ ನೋಡ.
ಎಷ್ಟು ಚಂದ ಅಲ್ಲ.
ನೋಡಿಲ್ಲ? ಏ ಯಾರೋ ನೀವೆಲ್ಲ ರೇ, ಯಾರೋ ಹುಚ್ಚ ಹುಯ್ತಾ ಇದೀರಲ್ಲೇ.
Dirty, dirty people.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಹುಚ್ಚ.
ಬರೀ ಇಂಥದೆಯಾ?
ನೋಡ ನೋಡ, ಟೀ ತೋಟ ನೋಡ, ಹೆಂಗಿದೆ ನೋಡ.
ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೆಲ್ಲೂ ಇಲ್ಲ.
ಸರಿ ಬಿಡು.
ವಾತಾವರಣ ಸಖತ್ತಾಗದೆ. ಕಲ್ಕಟ್ಟ ಎಲ್ಲದಕ್ಕೂ ಇಲ್ಲಿ ಯಾರು ಗೊತ್ತಲ್ಲ, ನಂದೇ ಗಾಡಿ ಇವಾಗ. ಆಟ ನುಗ್ಸ್ಕೊಂಬತ್ತಾರ ಗುರು. ಮುನ್ನಿಗೆ ಎತ್ತದೆ ಗಾಡಿ ಹಂಗೆ. ಏನೋ ಗಿಡ ಎಲ್ಲ ಕಟ್ಟಿದ್ದಾರೆ ಇಲ್ಲಿ. ಏನ್ ಬೆಳಿತಾವ್ರೆ ಬೆಳೆ? ಬರೀ ಕೂಳೆ.
ಯಾವ ಇವು ಇವೆಲ್ಲ?
ಅಡಿಯಾಲ ಮಚ್ಚರನೆ ವೆಂದೆ ಸಿರಿಯನ. ನಾವ್ ಹೆಂಗ ಪೋರೋ?
ಯಾವ ಇವು ಇವೆಲ್ಲ?
ನಾವು ಹೋಗ್ತಾ ಇದೀವಿ, ಹೋಗೋ ದಾರಿ ಗೊತ್ತಿಲ್ಲ.
ಹಣ ಬಂದ, ಹಣ ಬಂದ.
ಹಿಂದೆ ಬರ್ತಾ ಇದಾರೆ ಮ್ಯಾಪ್ ಹಾಕೊಂಡು. ರಾಜ ರಾಜ ಹುಲಿ ನೋಡಿದ್ಯಾ ಮಗ? ಹುಲಿ ನೋಡಿಲ್ಲಿ ಎಲ್ಲ ರೋಡು. ಬ್ರೇಕ್ ಹಿಡಿದ್ರೆ ಬೇಗ ಹೊಡಿತದೆ ಕೆಳಕ್ಕೆ.
ಮಲಗಿಸ್ ಬರ್ಬೇಕಲ್ಲ ಗಾಡಿನ. ಮಲಗಿಸರೇ ಬ್ರೇಕ್ ಹೊಡೆದಾಗ ಸ್ಟೇರಿಂಗ್ ಕಡಿಮೆ ಐತೆ.
ಯಾವ ಕಡೆ ಹೋದು? ಈ ಕಡೆನಾ? ಹಾಂ, ಕೇಳು.
ಪಾಯಿಂಟ್.
ಆಡೋದು ಕೇಳ, ಕೇಳವ್ರನ್ನ. ಕೆಪ್ರ ಹಳೆ ಡೈಲಾಗ್ ಟ್ರೈನಿಂಗ್ ಮಾಡುವ. ಒಡಿ ಮಗ, ಒಡಿ ಮಗ, ಒಡಿ ಮಗ. ಯಾವ್ದೋ ಒಂದೇ ಒಂದ್ ಮನೆ ಕಟ್ಟೋರಲ್ಲಿ ಸುಂದರವಾಗಿ ಈ ತರ ತೋಟದೊಳಗಡೆ ಬೆಟ್ಟದೊಳಗಡೆ ಒಂದೇ ಒಂದು ಮಳೆ ಮೇಲಿಂದ ಮಣ್ಣು ಹಂಗೆ ಕೊಚ್ಕೊಂಡ್ ಬಂದ್ಬಿಟ್ರೆ
ಗೋರಿ ಆಗೋಯ್ತದೆ.
ಹಂಗೆ ಮುಚ್ಕೊಂಡು, ಲಾಸ್ಟ್ ಟೈಮ್ ಗೊತ್ತೈತಲ್ಲ ಒಂದು ಕೇರಳದಲ್ಲಿ, ಹಂಗೆ ಕೊಚ್ಕೊಂಡು ಹೋಗ್ಬಿಡ್ತದೆ. ಆದ್ರೆ ಯಾರ ಮಗ ಎಷ್ಟೊಂದು ಫ್ರೀ ಆಗಿದ್ದವರು ಎಲ್ಲದಕ್ಕೂ ಕಲ್ಕೊಂಡವ್ರು ಯಾಕ? ಓ, ಇಲ್ಲಿದೆ ಮನೆಗಳು ಸೂಪರ್. ಬೆಂಕಿ ಬಿರುಗಾಳಿ ಕಲ್ಲು ಕಲ್ಲು ಕಾಂಪೌಂಡ್ ಚೆನ್ನಾಗಲ್ಲ ಗುರು ಮನೆಗಿಂತ.
ಏನು ನಿನ್ನ ಪ್ರಾಬ್ಲಮ್ಮು?
ಪಾಯಿಂಟ್ ಕಾಣ್ತಾ ಇದೆ, ವ್ಯೂ ಪಾಯಿಂಟ್. ಹೋಗುತ್ತಾ ಗಾಡಿ ಅಲ್ಲಿವರೆಗೆ? ಮೊದಲ ನೋಡವ್ರು ಮಾಮ.
ಏನ್ ಬ್ರೇಕ್ ಹೊಡೆದ್ಯಾ? ಏನ್ ಗಾಡಿ ಹೊಡಿತಾ ಇದೀಯಾ? ಲಾಸ್ಟ್ ಟೈಮ್ ಓಡ್ಸಂಗ್ ಓಡಿಸಲ್ಲ ಕಣ ನೀನು.
ಬೆಟ್ಟ ಹತ್ತಿಸ್ತಾನೆ ಇದೀವಿ, ಬೆಟ್ಟ ಹೋಗಿ ಮುಗಿತಾನೆ ಇಲ್ಲ. ಹತ್ತಾ ಇದೆ, ಹತ್ತಾ ಇದೆ, ಹತ್ತಾ ಇದೆ ಬೆಟ್ಟ. ಕೆಳಗಡೆ ಪ್ರಪಾತ ಕಾಣ್ತಾ ಇದೆ, ಫುಲ್ಲು ಪ್ರಪಾತ. ಡೈರೆಕ್ಟ್ ರೋಡ್ ಮಾಡ ಕೆಳಗಡೆ ಹೋಗಿ ಡೈರೆಕ್ಟ್ ರೋಡ್ ಮಾಡೋದು ನಮಗೆ ಇಲ್ಲಿ.
ಸಿಟಿ ಕಾಣ್ತದೆ ಯಾವ ಕಡೆ ಮಗ? ಇಲ್ಲೆಲ್ಲ ಟಾರಕ್ ಅವ್ರ ಮಗ, ಈ ಬೆಟ್ಟದ ಮೇಲೆ ಟಾರಕ್ ಅವ್ರೆ
ಇದು ನಮ್ ದೇಶ ಅಂದ್ರೆ.
ಈ ಲೆವೆಲ್ಗೆ ಬಂದ ಬಂದ ಇದೆ ಬಂದ ಪೀಕ್ ಪಾಯಿಂಟ್ಗೆ. ಇಲ್ಲಿಂದ ವ್ಯೂ ಪಾಯಿಂಟ್ ಸಖತ್ತಾಗಿದೆ, ನೋಡ್ತಾ ಇರಿ ಹಂಗೆ ಹೆಂಗಿರುತ್ತೆ ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ನೋಡ್ತಾ ಇದೀನಿ ನೋಡಿ ಇವಾಗ. ಗಾಡಿ ಗಾಡಿ ನಿಲ್ಲಿಸ್ತೀನಿ ಈಗ. ಏನೇ ಕಾಣ್ತಾವೆ ಗುರು, ಬರೀ ಮರಗಿಡಗಳೇ ಕಾಣ್ತಾವೆ.
ಎಷ್ಟು ಮಾಡ
ಅಲ್ಲಿ ತಿಂಬ
ಲೇ ಹೋಗಪ್ಪ ದೇವರು,
ಈಗ ಅಗ ಅಗ ಹೋಯ್ತಿಲ್ಲ ಬೇಯ್ತದ ಈಗ.
ಹೋಗಿ ಫಸ್ಟ್ ಗೇರ್ಗೆ ಹಾಕು.
ಹಿಂದೆ ಕೊಂಡೈತದ ಗಾಡಿ ಇಲ್ಲಿ ಬರಲಿ. ಹೊಡಿ ಮಗ ಹೊಡಿ ಮಗ. ಕೇರಳ ಚಂಬಲ್ ಪೀಕಲ್ಲ ಮಗ ಇದು. ಇನ್ನೂ ಹೋಗಿಲ್ಲ ಮ್ಯಾಕೆ, ಏನು ಕೆಳಗಡೆ ಇದ್ದೀವಿ. ಇಲ್ಲಿಂದ ಮರಗಡೆ ಚೆನ್ನಾಗಿ ಕಾಣ್ತಾವೆ. ಎಲ್ಲೆಲ್ಲ ಅವರು ಮನೆ ಕಟ್ಟಿದ್ದಾರೆ. ಅದು ಎಷ್ಟು ಧೈರ್ಯ ಗುರು ಅವ್ರಿಗೆ.
ಸ್ಪೀಕರ್ ಆನ್ ಮಾಡು. ಗೈಸ್, ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ವಿಡಿಯೋ ವಾಚ್ ಮಾಡಿ, ಚೆನ್ನಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ,
ಇಲ್ಲಾಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಒಟ್ಟಿನಲ್ಲಿ ಏನೋ ಒಂದು ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಬೆಳೆಸಿ.
ಬೆಳೆಸಿ ಬೆಳೆಸಿ ಅಷ್ಟೇ. ಆಟೋ ಬಂತು ನೋಡಿ, ಇಲ್ಲಿ ಆಟೋ ಹೋಗುತ್ತಲ್ಲ. ಹಾಂ ಹೋಗುತ್ತೆ ಹೋಗುತ್ತೆ, ಜಾಗ ಇದೆ. ಅವ್ರಿನ್ನೂ ಬಂದಿಲ್ಲ.